Hi, ನಮಸ್ತೆ ಎಲ್ರಿಗೂ, welcome to my channel. ಇವತ್ತಿನ ದಿನ ನನ್ನ ಡ್ರೀಮ್ ಕಮ್ ಟ್ರೂ ಮೂಮೆಂಟ್ ಅಂತಲೇ ಹೇಳ್ಬೋದು. ಎಲ್ಲ ಹೇಳ್ತೀನಿ, ವೀಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಏನಪ್ಪ ಅಂದರೆ ಇವತ್ತೊಂದು ಚಿಕ್ಕ ಪ್ರೋಗ್ರಾಮ್ ಇದೆ ಪ್ರಾಪ್ತಿಗೆ ಸಂಬಂಧಪಟ್ಟಿದ್ದು. ಅದಕ್ಕೆ ಮನೆಯಲ್ಲೇ ಟಿಫನ್ ಎಲ್ಲ ಮಾಡಿಕೊಂಡು ಆ ಪ್ರೋಗ್ರಾಮ್ಗೆಲ್ಲ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹೊರ್ಗಡೆನೇ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿಕೊಂಡು ಟಿಫನ್ಗೆ ಅಂತ ಹೇಳ್ಬಿಟ್ಟು ಹೋಟ್ಲಿಗೆ ಹೋಗಿದ್ವಿ. ನಾನು ಖುಷು ಮಸಾಲೆ ದೋಸೆ ತೊಗೊಂಡ್ವಿ, ಮತ್ತು ಪ್ರಾಪ್ತಿ ಅವರಪ್ಪ ಪೂರಿ ತೊಗೊಂಡ್ರು. ಇನ್ನೆಲ್ಲರೂ ಟಿಫನ್ ಎಲ್ಲ ಮಾಡಿಕೊಂಡು ಟೀ ಕೂಡ ಕುಡ್ಕೊಂಡು ಬಂದ್ವಿ. ಇವತ್ತೇನು ಅಂದರೆ ಪ್ರಾಪ್ತಿ ಭರತನಾಟ್ಯ ಕ್ಲಾಸ್ಗೆ ಹಾಕಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪೂಜೆ ಮಾಡಬೇಕು ನಟರಾಜನಿಗೆ. ಆ ನಟರಾಜ ಸ್ವಾಮಿಗೆ ಪೂಜೆ ಮಾಡೋಕ್ಕೆ ಪೂಜೆ ಐಟಮ್ಸ್ ಎಲ್ಲ ತೊಗೋಬೇಕಿತ್ತು ಅಂತ ಹೇಳ್ಬಿಟ್ಟು ಟಿಫನ್ ಮಾಡ್ಕೊಂಡು ಬರ್ತಾನೆ. ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ ಏನೇನು ಬೇಕು ಪೂಜೆ ಸಾಮಾನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದಮೇಲೆ ಎಲ್ಲರೂ ಸ್ನಾನ ಮಾಡಿಕೊಂಡು ಪೂಜೆಗೆ ಹೋಗೋಣ ಅಂತೇಳ್ಬಿಟ್ಟು ರೆಡಿಯಾಗಿ ಕ್ಲಾಸ್ಗೆ ಹೋಗ್ತಾ ಇದ್ದೀವಿ. ನನ್ನ ಡ್ರೀಮ್ ಕಮ್ ಟ್ರೂ ಯಾಕಪ್ಪ ಅಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ಭರತನಾಟ್ಯ ಅಂದರೆ ತುಂಬ ಇಷ್ಟ. ಬಟ್ ನಾನು ಯಾರ ಹತ್ರ ಈ ವಿಷಯನ ಶೇರ್ ಮಾಡ್ಕೊಂಡಿಲ್ಲ, ಕಲಿಬೇಕಂತ ಜಾಸ್ತಿ ಆಸೆ ಇತ್ತು. ಯಾಕಂದರೆ ನಮ್ಮ ಏರಿಯಾದಲ್ಲಿ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮನ ಮಕ್ಕಳೆಲ್ಲ ಕಲಿತಾಯಿದ್ರು. ಅವ್ರು ಕಲ್ಸೋಕ್ಕಂತಲೇ ಒಬ್ಬ ಟೀಚರ್ ಬಂದು ಅವ್ರಿಗೆಲ್ಲ ಹೇಳ್ಕೊಡ್ತಾಯಿದ್ರು. ಅವ್ರು ಕಲಿಯೋದು ನೋಡಿನೇ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಎಲ್ಲ ಬಂದಿತ್ತು. ಬಟ್ ಆ ಟೈಮಲ್ಲಿ ನನ್ನ ಒಂಥರ ಕ್ಯಾರೆಕ್ಟ್ರ್ ಹೆಂಗೆ ಅಂದರೆ ಇಂಟ್ರೋವರ್ಟ್ ಅಂತಾರಲ್ಲ ಇವಾಗೆಲ್ಲ, ಆ ಥರ ಜಾಸ್ತಿ ಓಪನ್ ಅಪ್ ಆಗೋಲ್ಲ, ಜಾಸ್ತಿ ಮಾತಾಡಲ್ಲ, ಆ ಥರ ನನ್ನ ಕ್ಯಾರೆಕ್ಟ್ರು. ಆ ಜನದ ಮುಂದೆ ಪ್ರಾಕ್ಟೀಸ್ ಮಾಡೋಕ್ಕೂ ಕೂಡ ನನಗೆ ಒಂಥರ ಮುಜುಗರ. ಹಾಗಾಗಿ ನಾನು ಅವಾಗ ನಾನು ಕಲಿಯಲ್ಲ ಅಂತ ಹೇಳ್ಬಿಟ್ಟೆ. ಬಟ್ ನಮ್ಮ ತಂಗಿ ಕಲಿತ್ಲು. ನಮ್ಮ ತಂಗಿ ಕಲ್ತ ಮೇಲೆ ನನಗೆ ಒಂದು ಫಿಫ್ಟಿ ಪರ್ಸೆಂಟು ಆಸೆ ಹೋಯಿತು. ಯಾಕಂದರೆ ನಮ್ಮ ತಂಗಿ ಆದರೂ ಕಲ್ತಿದ್ದಾಳಲ್ಲ ಅಂತೇಳ್ಬಿಟ್ಟು ನಂಗೆ ಖುಷಿ ಆಯಿತು. ಬಟ್ ಇತ್ತೀಚೆಗೆ ಇವಾಗ ಒಂದು ಏಜ್ ಆದಮೇಲೆ, ಮದುವೆ ಆದಮೇಲೆ ಇದೆಲ್ಲ ನೋಡ್ದಂಗೆಲ್ಲ ನಮಗೆ ಒಂದು ವಿದ್ಯೆ ಇದ್ದರೆ ಚೆನ್ನಾಗಲ್ಲಪ್ಪ, ಕಲ್ತಿದ್ರೆ ಚೆನ್ನಾಗಿತ್ತು ಅಂತೇಳ್ಬಿಟ್ಟು ಅವಾಗವಾಗ ಸ್ವಲ್ಪ ಬೇಜಾರಾಗುತ್ತೆ. ಅಪ್ಪ ಅಮ್ಮ ಅಂದರೆ ಮೆಂಟಾಲಿಟಿನೇ ಅಷ್ಟೇ, ನಮ್ಮ ಕೈಯಿಂದ ಮಾಡೋಕ್ಕಾಗದೇ ಇರೋದನ್ನು ನಮ್ಮ ಮಕ್ಕಳಾದರೂ ಫುಲ್ಫಿಲ್ ಮಾಡಲಿ ಅಂತೇಳ್ಬಿಟ್ಟು ಆಸೆ ಇರುತ್ತೆ. ನಾನು ಕೂಡ ಅದೇ ಆಸೆಯಿಂದ ಪ್ರಾಪ್ತಿನ ಕ್ಲಾಸ್ಗೆ ಹಾಕಿದ್ದೀನಿ. ಅವಾಗ ಮಾತ್ರ ಅಲ್ಲ, ಇವಾಗೂ ಅಷ್ಟೇ, ನನ್ನ ಕಂಫರ್ಟ್ ಝೋನ್ ಇದ್ದರೆ ಮಾತ್ರ ನಾನು ಕ್ಲಿಯರಾಗಿ ಮಾತಾಡ್ತೀನಿ. ಯಾರಾದ್ರು ಒಬ್ಬರೇ ಎಕ್ಸ್ಟ್ರಾ ಆ್ಯಡ್ ಆದರೂ ಕೂಡ ನನ್ನ ಮಾತೆಲ್ಲ ನಿಲ್ಲಿಸ್ಬಿಡ್ತೀನಿ. ಮತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಒಂದಿಬ್ಬರು ಕೇಳಿದ್ದಾರೆ, ಅಬ್ಬಾಬಾ ಏನು ಇಷ್ಟು ಓಪನಾಗಿ ಮಾತಾಡ್ತಾ ಇದೀಯ ಅಂತೇಳ್ಬಿಟ್ಟು. ಬಟ್ ನಾನು ವಾಯ್ಸ್ ಮಾಡುವಾಗ ಯಾರೊಬ್ಬರಿದ್ದರೂ ಕೂಡ ವಾಯ್ಸ್ ಮಾಡಲ್ಲ, ನಾನು ಒಬ್ಬಳೇ ಇದ್ದರೆ ಮಾತ್ರ ಈ ಥರ ವಾಯ್ಸ್ ಓವರ್ ಕೊಡ್ತೀನಿ. ಇನ್ನೂ ಕೂಡ ಆ ಕ್ಯಾರೆಕ್ಟರ್ ಹಂಗೆ ಇದೆ, ಅಷ್ಟಾಗಿ ಓಪನ್ ಆಗಿ ಯಾರ ಹತ್ರನೂ ಮಾತಾಡಬೇಕಂತ ಅನಿಸಲ್ಲ ನನಗೆ. ಲಾಸ್ಟ್ ಇಯರೇ ಬಂದು ಎಲ್ಲ ಕೇಳ್ಕೊಂಡು ಹೋಗಿದ್ದೆ. ಬಟ್ ಅವರು ಚಿಕ್ಕವಳಿದ್ದಾಳೆ ಇನ್ನೂ ಬೇಡ, ನೆಕ್ಸ್ಟ್ ಇಯರ್ ಹಾಕಿ ಅಂತೇಳ್ಬಿಟ್ಟು ಹೇಳಿದರು. ಹಾಗಾಗಿ ಒನ್ ಇಯರ್ ಬಿಟ್ಟು ಇವಾಗ ಬಂದಿದ್ದೀನಿ. ಇನ್ನು ಪೂಜೆಗೆ ಅಂತೇಳ್ಬಿಟ್ಟು ಎಲ್ಲ ಸಾಮಾನು ತಂದ್ವಿ. ನಾವೇನು ಪೂಜೆ ಮಾಡೋಂಗಿಲ್ಲ, ಮಕ್ಕಳೇ ಮಾಡ್ತಾರೆ. ಬಟ್ ಮಕ್ಕಳಿಗೆ ಅದೆಲ್ಲ ಹಾಕೋಕ್ಕೆಲ್ಲ ಬರ್ತಾ ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ.
But ನನಗೆ ಈ ಥರ ಒಂದು ಆಸೆ ಇದೆ, ಇಷ್ಟ ಇದೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ನಮ್ಮ ಮನೆಯವ್ರಿಗೂ ಏನು ಗೊತ್ತಿರಲಿಲ್ಲ. ಇಲ್ಲ ನಮ್ಮ ಫ್ಯಾಮಿಲಿಯವ್ರಿಗೇನಾದರೂ ಗೊತ್ತಿದ್ದರೆ ಪಕ್ಕ ನಾನು ಅವಾಗೆ ಅಡ್ಮಿಷನ್ ಮಾಡಿಸ್ತಾಯಿದ್ರು. ಇನ್ನು ನಟರಾಜನಿಗೆ ಪೂಜೆ ಎಲ್ಲ ಆದಮೇಲೆ ಮೇಡಮ್ ಇರ್ತಾರಲ್ಲ, ಅವ್ರಿಗೆ ಎಲೆ ಅಡಿಕೆ ಬಾಳೆಹಣ್ಣು ಕೊಟ್ಟು ಅದರಲ್ಲಿ ಗುರುದಕ್ಷಿಣೆ ಕೊಡಬೇಕು. ಇನ್ನು ಅವ್ರಿಗೆ ಈ ಮಣೆ ಇದೆಲ್ಲ ಅದೇ ಶ್ರೇಷ್ಠ ಅಂತೆ, ಅದಕ್ಕೆ ಕೈ ಮುಕ್ಕೊಂಡ್ರೆ ಅವ್ರಿಗೆ ಮುಗ್ದಂಗೆ ಅಂತೇಳ್ಬಿಟ್ಟು ಅವ್ರ ಕಾಲೇನು ಕೊಡಲಿಲ್ಲ. ಅದೇ ಮಣೆಗೆ ಅವಳ ಜೊತೆ ನಮಸ್ಕಾರ ಎಲ್ಲ ಮಾಡಿಸಿ ಅವ್ರು ಕೂಡ ಸ್ವಲ್ಪ ಆಶೀರ್ವಾದ ಎಲ್ಲ ಮಾಡಿದ್ರು. ಅವ್ರ ಜೊತೆ ನೀವು ಕೂಡ ಪ್ರಾಪ್ತಿಗೆ ಬೆಸ್ಟ್ ವಿಶಸ್ ತಿಳಿಸಿ, ಹರಸಿ ಹಾರೈಸಿ, ಹಾಗೆ ಕಮೆಂಟಲ್ಲಿ ಕಂಗ್ರ್ಯಾಚುಲೇಷನ್ಸ್ ಅಂತ ಕಳಿಸಿ, ಅವಳಿಗೆ ಖುಷಿಯಾಗುತ್ತೆ, ಅವಳಿಗೆ ತೋರಿಸ್ತೀನಿ ಇದನ್ನೆಲ್ಲ. ಹಾಗೆ ಇವತ್ತೇ ಫಸ್ಟ್ ಡೇ ಆಗಿರೋದ್ರಿಂದ ಅವರು ಕೆಲವೊಂದು ಸ್ಟೆಪ್ಸು ಮತ್ತು ನಮಸ್ಕಾರ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಇವತ್ತೇ ಹೇಳ್ಕೊಟ್ರು. ಅವಳು ಕೂಡ ಫುಲ್ ಇಂಟ್ರೆಸ್ಟಿಂದ ಕಲಿತಾ ಇದ್ಲು.
ತಿಂದ್ರೆ ಎಲ್ಲ ಹೊಟ್ಟೆ ತುಂಬಾ ಇರುತ್ತಲ್ಲ, ರೋಜ್ ಕಾಲು ಹೊಡೆದಾಗ ಹೊಟ್ಟೆ ಕಚ್ಚಿಟ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ. ಆಮೇಲೆ ಇನ್ನೊಂದು ರೀಸನ್ ಬಾಡಿ ಸ್ಟ್ರೈಟ್ ಆಗಿರಕ್ಕೆ, ಇಲ್ಲ ಅಂದ್ರೆ ಹಿಂಗ್ ಹೊಟ್ಟೋಗುತ್ತೆ. ಅದಕ್ಕೆ ಬಾಡಿ ಸ್ಟಿಫ್ ಆಗಿರ್ಲಿ ಅಂತ ಕಟ್ಟೋದು. ಓಕೆ, ನಮಸ್ಕಾರ ಮಾಡ್ಕೊ ಫಸ್ಟು. ಇದಕ್ಕೆ ಚಾಮಿ ಮಾಡು. ಹಾ, ಟೈಟಾಗಿ ಕಟ್ಕೋಬೇಕು ಆಯ್ತಾ? ಕ್ಲಾಸಿಗೆ ಬಂದ ತಕ್ಷಣ ವೇಲು ಸೊಂಟಕ್ಕೆ ಕಟ್ಕೋಬೇಕು. ಆಮೇಲೆ ನಾವು ದೇವ್ರಿಗೆ ನಮಸ್ಕಾರ ಮಾಡೋ ತರನೇ ಡಾನ್ಸ್ ಅಲ್ಲಿ ನಮಸ್ಕಾರ ಇದೆ, ಆ ನಮಸ್ಕಾರ ಮಾಡ್ಬೇಕು ಆಯ್ತಾ? ಎರಡು ಕಾಲು
ಮತ್ತು ಇವಳು ಸೋನಮ್ಮ ಚಂದನನ ಮಗಳು, ನನ್ನ ಫ್ರೆಂಡ್ ಮಗಳು. ಇವಳನ್ನ ಅವರು ಆಲ್ಮೋಸ್ಟ್ ಅಡ್ಮಿಷನ್ ಮಾಡಿಸಿ ಒನ್ ಇಯರ್ ಆಗಿಬಿಟ್ಟಿದೆ. ಬಟ್ ಅವಳು ಜಾಸ್ತಿ ಕ್ಲಾಸ್ಗೆ ಅಟೆಂಡ್ ಮಾಡಿಲ್ಲ, ಒಬ್ಬಳೇ ಆಗಿಬಿಡ್ತೀನಿ ಅಂತ. ಪ್ರಾಪ್ತಿ ಬಂದಮೇಲೆ ನಾನು ಹೋಗ್ತೀನಿ ಕ್ಲಾಸ್ಗೆ ಅಂತ ಇದ್ಲಂತೆ. ಇನ್ನು ಇವತ್ತು ಪ್ರಾಪ್ತಿ ಜೊತೆ ಅವಳು ಕೂಡ ಕ್ಲಾಸಿಗೆ ಹೋಗಿ ಅವಳು ಕೂಡ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡಿದ್ಲು.
ಈ ನೈಟ್ ಡ್ರೆಸ್ ಅಲ್ಲಿ ಈ ತರ ಎಲ್ಲ ಬರ್ಬಾರ್ದು, ಚೂಡಿದಾರ್ ಹಾಕೋ ಬರ್ಬೇಕು. ಓಕೆ, ತೈ ಯಾ ತೈ ತೈ ಯಾ ತೈ ತೈ ಯಾ ತೈ ತರ್ತಿ ಇನ ತಾಮ್. ಓಕೆ, ಈಗ.
ಇವತ್ತು ನಮ್ಮ ಜೊತೆ ಇನ್ನೊಬ್ಬ ಹುಡುಗಿ ಅಡ್ಮಿಷನ್ ಕೂಡ ಆಯಿತು. ಬಟ್ ಇವಳು ಭರತನಾಟ್ಯ ಏನು ಕಲಿತಾ ಇಲ್ಲ, ಸಂಗೀತ ಕ್ಲಾಸಿಗೆ ಜಾಯ್ನ್ ಆಗಿದ್ದಾಳೆ. ಮತ್ತು ಕ್ಲಾಸ್ ಕೊನೆಯದಾಗಿ ಭರತನಾಟ್ಯ ಮಾಡುವಾಗ ಆ್ಯಕ್ಷನ್ಸ್ ಎಲ್ಲ ಇರುತ್ತಲ್ಲ, ಕೈದಾಗಿರ್ಬೋದು, ಕಣ್ಣದು, ಐಬ್ರೋದೆಲ್ಲ ಹೇಳ್ತಾಯಿದ್ರು. ನನಗೆ ಈ ಮೂಮೆಂಟಲ್ಲಿ ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂದಂಗೆ ಆಯಿತು. ಯಾಕಂದರೆ ಅದನ್ನೆಲ್ಲ ನಾನು ಚಿಕ್ಕವಳಿದ್ದಾಗ ಭರತನಾಟ್ಯ ಕಲ್ಸೋಕ್ಕೆ ಬರ್ತಾಯಿದ್ರಂತ ಅವರು ಈ ಪಾಯಿಂಟ್ಸ್ ಎಲ್ಲ ಹೇಳ್ಕೊಡೋದೆಲ್ಲ ನಾನು ನಿಂತು ನೋಡ್ತಾ ಇದ್ನಲ್ಲ, ನನಗೆ ಆ ಸಿಚುವೇಶನ್ ಎಲ್ಲ ನೆನಪಾಯಿತು, ಹಾಗಾಗಿ ಸ್ವಲ್ಪ ಅಳು ಬಂದಂಗಾಯಿತು. ಬಟ್ ಮಗಳು ಕಲಿತಾ ಇದ್ದಾಳಲ್ಲ, ಅದು ಸ್ವಲ್ಪ ಖುಷಿ ಆಗ್ತಾಯಿದೆ. ಇನ್ನು ನಾವು ತೊಗೊಂಡೋಗಿದ್ವಿ ಚಾಕ್ಲೇಟ್ಸ್ ಎಲ್ಲ ಮಕ್ಕಳಿಗೆ ಅಂತೇಳ್ಬಿಟ್ಟು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಇನ್ನು ಪ್ರಾಪ್ತಿನೆಲ್ಲ ಮನೆಗೆ ಕರ್ಕೊಂಡು ಬಂದ್ವಿ. ಇನ್ನು ಸ್ವಲ್ಪ ಪಾಯಸ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು ತುಪ್ಪ ಕಾಯ್ಸೋಕ್ಕಿಟ್ಟು ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಫಸ್ಟು ಗೋಡಂಬಿ, ಬಾದಾಮಿ, ಪಿಸ್ತಾ ಹಾಕ್ತಾಯಿದ್ದೀನಿ. ಇದೊಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಿದ್ದಾದಮೇಲೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಯಾಕಂದರೆ ದ್ರಾಕ್ಷಿ ಬೇಗ ಫ್ರೈ ಆಗಿಬಿಡುತ್ತೆ, ಒಟ್ಟಿಗೆ ಹಾಕ್ಬಿಟ್ರೆ ಅದು ಸೀದೋಗಿರೋ ಥರ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಫ್ರೈ ಆಗಿದ್ಮೇಲೆ ಎತ್ತಿಟ್ಕೊತಾ ಇದ್ದೀನಿ. ಆಮೇಲೆ ಅದೇ ಪಾತ್ರೆಗೆ ಮೂರಿಂದ ನಾಲ್ಕು ಅವರ್ ನಾನು ಸಾಬುದಾನ ಅಕ್ಕಿನ ನೆನೆಸಿಟ್ಟಿದ್ದೆ. ಇವಾಗ ಚಿಕ್ಕ ಸೈಜಲ್ಲೂ ಬರ್ತಾಯಿದೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನು ದಪ್ಪಂದೇ ಇರಲಿ ಅಂತ ಹೇಳ್ಬಿಟ್ಟು ಇದು ಯೂಸ್ ಮಾಡಿದ್ದೀನಿ. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಮಾಡೋಷ್ಟಿಗೆ ವೈಟ್ ಆಗಿರೋದು ಸ್ವಲ್ಪ ಎಲ್ಲೋ ಇಷ್ಟು ಬರುತ್ತೆ, ಅಷ್ಟು ತನಕನೂ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಆದ್ರೂ ಹೆಚ್ಚಾಗಿ ಹೋಗುತ್ತೆ. ಹಾಗೆ ಇದು ಎಲ್ಲ ಫ್ರೈ ಆಗಿದ್ದಾದಮೇಲೆ ಹಾಲು ಹಾಕ್ತಾಯಿದ್ದೀನಿ. ಯಾವುದೇ ಥರ ಮೆಜರ್ಮೆಂಟ್ ಇಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ನಡೀತೆ. ಹಾಲು ಹಾಕಿ ಅದನ್ನೊಂದು ಹತ್ತು ನಿಮಿಷ ಬಾಯ್ಲ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಚಿಟಿಗೆ ಅರಿಶಿನ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಬರಲಿ ಅಂತ. ಕೇಸರಿ ಎಲ್ಲ ಹಾಕ್ತಾರಲ್ಲ, ಕೇಸರಿ ಬದಲಾಗಿ ಅರಿಶಿನ ಹಾಕಿದ್ದೀನಿ ಅಷ್ಟೇ. ಅರಿಶಿನ ಹಾಕೋದ್ರಿಂದ ಯಾವುದೇ ಥರ ಕಹಿ ಬರೋದು ಏನಾಗಲ್ಲ, ಚೆನ್ನಾಗೇ ಇರುತ್ತೆ. ಒಂದು ಹತ್ತು ನಿಮಿಷ ಬಾಯ್ಲ್ ಆಗಿದ್ದಾದಮೇಲೆ ನೋಡ್ಕೋಬೇಕು, ಈ ಥರ ಪ್ರೆಸ್ ಆದರೆ ಸಾಕು, ಬಾಯ್ಲ್ ಆಗಿದೆ ಅಂತೇಳಿ ಅರ್ಥ. ಇನ್ನು ಅದೆಲ್ಲ ಬಾಯ್ಲ್ ಆಗಿದ್ದಾದಮೇಲೆ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ನಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೋಬೇಕು. ಸಕ್ಕರೆನೂ ಕೂಡ ಕರಗಿದ್ದಾದಮೇಲೆ ಫ್ರೈ ಮಾಡಿಟ್ಟು ಡ್ರೈ ಫ್ರೂಟ್ಸ್ ಹಾಕಿ ಒಂದೆರಡು ನಿಮಿಷ ಫ್ಲೇಮಲ್ಲಿ ಇಟ್ಬಿಟ್ರೆ ಪಾಯಸ ರೆಡಿ ಆಗುತ್ತೆ. ಬಿಸಿ ಬಿಸಿಯಾಗೂ ತಿನ್ಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತು ಊಟಕ್ಕೆ ಅಂತೇಳ್ಬಿಟ್ಟು ಖೀರ್ ಜೊತೆ ಪಾಲಕನ್ನು ಸ್ವಲ್ಪ ಫ್ರೈ ಎಲ್ಲ ಮಾಡಿ ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ಅದು ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಪಾಲಕ್ ವೆಜಿಟೇಬಲ್ ರೈಸ್ ಥರ ಮಾಡಿದ್ದೆ. ಹಾಗೆ ಬೇಬಿ ಕಾರ್ನ್ ಪೆಪ್ಪರ್ ಮಾಡಿಬಿಟ್ಟು ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ವೀಡಿಯೋನ ಕಂಪ್ಲೀಟಾಗಿ ಇಷ್ಟು ತನಕ ನೋಡಿದ್ದಕ್ಕೆ thank you so much. Subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.